ಅಕ್ರಮ ಅಕ್ಕಿ ಸಾಗಾಟ ಲಾರಿ ವಶಕ್ಕೆ ಇಬ್ಬರ ಬಂಧನ. ಬಾಗಲಕೋಟೆ ಜಿಲ್ಲೆಯಲ್ಲಿ ಅಕ್ರಮ ಪಡಿತರ ಅಕ್ಕಿ ಸಾಗಾಟ ಪ್ರಕರಣವನ್ನು ಪೊಲೀಸರು ಭೇದಿಸಿ ಆರುನೂರು ಚೀಲ ಅಕ್ಕಿ ತುಂಬಿದ ಲಾರಿ ವಶಕ್ಕೆ ಪಡೆದುಕೊಂಡಿದ್ದಾರೆ. ಪ್ರಕರಣದಲ್ಲಿ ಇಬ್ಬರು ಆರೋಪಿಗಳನ್ನು ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಬಾಗಲಕೋಟೆಯಿಂದ ಮುಧೋಳ ಮಾರ್ಗವಾಗಿ ಹೊರಟಿದ್ದ ಅಕ್ಕಿ ಚೀಲ ತುಂಬಿದ ಲಾರಿಯನ್ನು ಲೋಕಾಪುರದಲ್ಲಿ ವಶಕ್ಕೆ ಪಡೆಯಲಾಯಿತು. ಅಂದಾಜು ಆರು ಪಾಯಿಂಟ್ ತೊಂಬತ್ತು ಲಕ್ಷ ರೂಪಾಯಿ ಮೌಲ್ಯದ ಮುನ್ನೂರು ಕ್ವಿಂಟಲ್ ಅಕ್ಕಿ ಚೀಲಗಳನ್ನು ಲಾರಿಯಲ್ಲಿ ಸಾಗಿಸುತ್ತಿತ್ತು. ಅಕ್ಕಿಯನ್ನ ಎಲ್ಲಿಂದ ತೆಗೆದುಕೊಂಡು ಬಂದಿದ್ದಾರೆ ಎನ್ನುವ ಮಾಹಿತಿಯನ್ನ ಪೊಲೀಸರು ಕಲೆ ಹಾಕುತ್ತಿದ್ದಾರೆ. ಇಬ್ಬರು ಚಾಲಕರು ಹಾಗೂ ಲಾರಿ ಮಾಲೀಕರ ವಿರುದ್ಧ ಪ್ರಕರಣ ದಾಖಲಿಸಿಕೊಂಡು ಪೊಲೀಸರು ತನಿಖೆಯನ್ನ ಮುಂದುವರಿಸಿದ್ದಾರೆ.
ಇವು ಸರ್ಕಾರ ವಿರುದ್ಧ ವಿರೋಧಿ ಅಕ್ಕಿಗಳು.
ಬೀಳಗಿ ಪಟ್ಟಣದ ಪ್ರಶಾಂತ್ ಬೆಣ್ಣೂರ್ ಹಾಗೂ ಕೊರ್ತಿ ಗ್ರಾಮದ ಶಬ್ಬೀರ್ ಬಾಗ್ವಾನ್ ವಿರುದ್ಧ ಎಫ್ಐಆರ್ ದಾಖಲಿಸಿ ತನಿಖೆಯನ್ನ ಮುಂದುವರಿಸಿದ್ದಾರೆ.
ಇವತ್ತು ಗಾಡಿ ಇದು ಲೋಕಾಪುರ ಯಾರು
ಮುಧೋಳ ತಹಶೀಲ್ದಾರ್ ಕಚೇರಿಯ ಆಹಾರ ಶಿರಸ್ತದಾರ್ ಹಾಗೂ
ಪಟ್ಟಣ ಪಂಚಾಯತಿ ಏರಿಯಾದಲ್ಲಿ.
ಸರ್, ಎಷ್ಟು ಅಮೌಂಟ್ ಇದು?
ಇದು ಅಮೌಂಟ್ ನೋಡಿ ಲೆಕ್ಕ ಮಾಡಿ ಹೇಳ್ತೀನಿ.
ಲೋಕಾಪುರ ಪೊಲೀಸರ ಜಂಟಿ ಕಾರ್ಯಾಚರಣೆಯ ಮೂಲಕ
ಎಷ್ಟು ಚೀಲ ಸರ್?
ಒಂದು ಆರ್ನೂರು ಚೀಲ ಅದಾವ ಸರ್.
ಅಕ್ರಮ ಪಡಿತರ
ಇದು
ಹಾಂ ರೀ
ಅಕ್ಕಿ ಸಾಗಾಟ ಪ್ರಕರಣವನ್ನು ಭೇದಿಸಿದ್ದಾರೆ.
ಅಮೌಂಟ್ ಎಷ್ಟು ನೋಡಿ ಇದನ್ನ ನಂತರ ಮಾಹಿತಿ.
ಸರ್, ಎಲ್ಲಿಂದ ಎಲ್ಲಿ ಹೊಂಟಿದೆ ಸರ್ ಗಾಡಿ ಇದು?
ಇದು ಅವ್ರ ಕೇಳಿ ಗಂಗಾವತಿಯಿಂದ ಮಹಾರಾಷ್ಟ್ರ ಹೇಳ್ತಿದ್ದಾರೆ ಸರ್.
ಗಂಗಾವತಿ ಮಹಾರಾಷ್ಟ್ರ ಹೊಂಟಿದ್ರಿ. Okay sir.
ಇವು ಸರ್ಕಾರ ವಿರುದ್ಧ ವಿರೋಧಿ ಅಕ್ಕಿಗಳು. ಇವತ್ತು ಗಾಡಿ ಇದು ಲೋಕಾಪುರ ಯಾವ್ದು ಪಟ್ಟಣ ಪಂಚಾಯತಿ ಏರಿಯಾದಲ್ಲಿ.
ಸರ್, ಎಷ್ಟು ಅಮೌಂಟ್ ಇದು?
ಇದು ಅಮೌಂಟ್ ನೋಡಿ ಲೆಕ್ಕ ಮಾಡಿ ಹೇಳ್ತೀನಿ.
ಎಷ್ಟು ಚೀಲ ಸರ್?
ಒಂದು ಆರ್ನೂರು ಚೀಲ ಅದಾವ ಸರ್. ಇದು ಅಮೌಂಟ್ ಎಷ್ಟಾಗ್ತದೆ ನೋಡಿ ಇದನ್ನ ನೀವು ನಂತರ ಮಾಹಿತಿ.
ಹಾಂ ರೀ ಸರ್, ಎಲ್ಲಿಂದ ಎಲ್ಲಿ ಹೊಂಟಿದೆ ಸರ್ ಗಾಡಿ ಇದು?
ಇದು ಅವ್ರ ಕೇಳಿ ಗಂಗಾವತಿಯಿಂದ ಮಹಾರಾಷ್ಟ್ರ ಹೇಳ್ತಿದ್ದಾರೆ.
ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಅನ್ನದಾತ ಕನ್ನಡ ಸುದ್ದಿವಾಹಿನಿ, Lokapura.
ಗಂಗಾವತಿ ಮಹಾರಾಷ್ಟ್ರ ಹೊಂಟಿದ್ರಿ. Okay sir.